ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಈ ನನ್ನ ಪೆದ್ದು ಕೃಷ್ಣನ ಮುದ್ದು ಕೃಷ್ಣನಾಗಿ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. So welcome to Sukee YouTube channel. ಬಿಡು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಒಂದು 15 ಡೇಸಿಂದ ಕಂಟಿನ್ಯೂಸ್ ಆಗಿ ನಾನು ಹುಷಾರು ತಪ್ತಾನೆ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ದಿನ ಫುಲ್ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವಾಯಿತು. ಅದಾದಮೇಲೆ ವಾಮಿಟು, ಲೂಸ್ ಮೋಷನ್ನು, ತಲೆ ಸುತ್ತು, ತಲೆನೋವು, ಮತ್ತು ಸುಸ್ತು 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 ಇದೇ ಆಗ್ತಾಯಿದೆ. ನೀವೇ ನೋಡ್ತಿರ್ಬೋದು ಮೊದಲೇ ನಾನು ಹೆಂಗಿದ್ದೆ ಅಂತ. ಬಟ್ ಇವಾಗ ಇದ್ದಿದ್ದು patient ಆಗೋಗಿದ್ದೀನಿ. ಬರೋಬ್ಬರಿ ಒಂದೇ ಸರಿ ನಾನು 4 kg ಸಣ್ಣ ಆಗೋಗಿದ್ದೀನಿ. ನಿಜ ನನಗೆ ತುಂಬ ಬೇಜಾರಾಗ್ತಾಯಿದೆ. ಬೇಗ ಬೇಗ ಅದನ್ನೆಲ್ಲ ರಿಕವರ್ ಮಾಡಿ ಸ್ಟ್ರಾಂಗ್ ಆಗಿ ಬರ್ತೀನಿ. ಆ್ಯಕ್ಚುಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಪಾಪುನ ಕೃಷ್ಣನ್ ಥರ, ನಿಮಗೆ ಗೊತ್ತು ಪಾಪುನ ಕೃಷ್ಣನ್ ಥರ ಮಾಡೋದಕ್ಕೆ ಎಷ್ಟು ಕಾಯ್ತಾ ಇದ್ದೆ ಅಂತ. ಇರು ಕಂದ, ಅದು ಬೇಡ ಇರಮ್ಮ. ಹಾಂ ತಗೋ. ಬಟ್ ಹೇಳ್ಬೇಕು ಅಂದರೆ ನಾನು 15 ಡೇಸ್ ಬ್ಯಾಕಿಂದನೂ ಪ್ಲ್ಯಾನ್ ಮಾಡ್ತಾ ಇದ್ದೆ, ಪಾಪುಗೆ ಈ ಥರ ರೆಡಿ ಮಾಡಬೇಕು, ಆ ಥರ ರೆಡಿ ಮಾಡಬೇಕು ಏನೋ ಅಂತ. 15 ಡೇಸ್ ಹಿಂದೆಯಿಂದನೂ ನಾನು ಪ್ಲ್ಯಾನ್ ಮಾಡಿಕೊಂಡೇ ಇದ್ದೆ. ಬಟ್ ಏನು ಮಾಡಲಿ, ಈ ಸಿಚುಯೇಷನ್ ನನಗೆ ಸಪೋರ್ಟ್ ಮಾಡಲೇ ಇಲ್ಲ. ಇಲ್ಲಿ ಅಳಬಾರ್ದು ಅಳಬಾರ್ದು. ಬಟ್ ನಾನು ಅಂದ್ಕೊಂಡಂಗೆ ನನಗೆ ಸಿಚುಯೇಷನ್ ಸಪೋರ್ಟ್ ಮಾಡಲಿಲ್ಲ. ಎಲ್ಲ ಸಿಚುಯೇಷನ್ ಕರೆಕ್ಟಾಗಿದ್ದರೆ, ಅಂದರೆ ಸಿಚುಯೇಷನ್ ಅಂದರೆ ನಮ್ಮ ಯಜಮಾನ್ರಿದ್ರಲ್ಲ, ಅವ್ರ ಅಜ್ಜಿ ತೀರೋದ್ರು. ಅದಾದ್ಮೇಲೆ ಮನೆ ಕ್ಲೀನಿಂಗು, ಸೂತ್ಕ ಎಲ್ಲ, ಅದು ತಿಥಿ ಅದು ಇದು ಅಂತ ಎಲ್ಲ ಅಲ್ಲೇ ಮುಗ್ದೋಯ್ತು. ಸೊ ಇನ್ನೇನು ವಾರ ಗೀರ ಹತ್ರ ಬಂದು ಪಾಪು ಬೈಲಿ ಬೈಲಿ ವಿಡಿಯೋ ಮಾಡೋಣ ಬಾಕಂದ. ಇನ್ನೇನು ಎಲ್ಲ ಕ್ಲೀನ್ ಆಯಿತು, ಎಲ್ಲ ಇದಾಯಿತು ಅನ್ನೋ ಇನ್ನೊಂದು ವಾರ ಇದೆ ಅಂದಾಗ ನಾನು ಹುಷಾರು ತಪ್ಪಿದೆ. ಆ್ಯಕ್ಚುಲಿ ನಂದು ಪ್ಲ್ಯಾನ್ ಇದ್ದಿದ್ದೇನು ಅಂದರೆ, ಇದು ಮೊದಲನೇ ವರ್ಷ ಅಲ್ವಾ ಪಾಪುಗೆ ಕೃಷ್ಣ ಜನ್ಮಾಷ್ಟಮಿ. ಸೊ ಏನದು ಸೊ ನಾನು ಯಶೋದೆ ಥರ, ಇವನು ಮುದ್ದು ಕೃಷ್ಣ, ಮತ್ತು ನನ್ನ ಗಂಡ ಬಂದು ನಂದ ಮಹಾರಾಜ ಥರ ರೆಡಿ ಆಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ನೇನು
ಉಂಡು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಒಂದು ವೀಕ್ ಹಿಂದೆ. ಬಟ್ ಏನಾಯಿತು, ನನ್ನ ಗಂಡ ಆ್ಯಕ್ಚುಲಿ ಒಪ್ಪಲ್ಲ, ಹಂಗೆ ಹಠ ಮಾಡಿ ಮಾಡಿ, ಏಯ್ ಸರಿ ಹೋಗಿ ನೀನು ಆಟಾಡ್ಕೋ, ಹೋಗಿ ನೀನು ಆಟಾಡ್ಕೋ, ಬೇಡ ನೀನು ಹೋಗು, ನಾನು ಒಬ್ಳೆ ಮಾಡ್ಕೋತೀನಿ. ನನ್ನ ಗಂಡ ಆ್ಯಕ್ಚುಲಿ ಒಪ್ಪೋನಲ್ಲ, ಬಟ್ ನಾನು ಕಷ್ಟಪಟ್ಟು ಹಠ ಮಾಡಿ ಏನೇನೋ ಅವನ್ನ ನೈಸ್ ಮಾಡಿ ಮಾಡಿ ಒಪ್ಸಿದ್ದೆ. ಪಾಪು ತುಂಬ ದಿನ ಆದ್ಮೇಲೆ ವಿಡಿಯೋ ಮಾಡ್ತಿದ್ದೀನಿ ಬಾರೋ. ಶ್ರೇಯ್, ನೀನೇ ವಾಯ್ಸ್ ಜಾಸ್ತಿ ಬರ್ತಾ. ಸೊ ಹಂಗೋ ಹಿಂಗೋ ನೈಸ್ ಮಾಡಿ ಅವನ್ನ ಕೂಡ ಒಪ್ಪಿಸ್ದೆ. ಓಕೆ, ಜಾಸ್ತಿ ನನಗೇನು ಮೇಕಪ್ ಮಾಡಬೇಡ ಅಂತ ಹೇಳಿ ಅವರು ಕೂಡ ಒಪ್ಕೊಂಡಿದ್ರು. ಆ್ಯಂಡ್ ರೆಡಿ ಆದಮೇಲೆ ನಮ್ಮ ಮನೇಲಿ ಅದು ಶೂಟ್ ಮಾಡಿದ್ರೆ ಚೆನ್ನಾಗಿ ಪಾಪು.
ಪಾಪೋ ಪಾಪಮ್ಮ.
ಆ್ಯಕ್ಚುಲಿ ಅದೆಲ್ಲ ಅಷ್ಟು ರೆಡಿ ಆದಮೇಲೆ ಮನೇಲಿ ಶೂಟ್ ಮಾಡೋದು ಚೆನ್ನಾಗಿರಲ್ಲ. ಅಟ್ಲೀಸ್ಟ್ ಒಂದು 3-4 ಫೋಟೋ ಆದರೂ ಸರಿ, ನಾವು ಸ್ಟುಡಿಯೋದಲ್ಲಿ ಮಾಮೂಲಿ ಫೋಟೋ ಸ್ಟುಡಿಯೋ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಹಾಕ್ಸ್ಬಿಟ್ಟು ಒಂದು 3 ಫೋಟೋನಾದರೂ ಚೆನ್ನಾಗಿ ಕ್ಲಿಕ್ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಪ್ಲೀಸ್ ಒಂದು ಸ್ವಲ್ಪ ಇಗ್ನೋರ್ ಮಾಡ್ಕೊಳ್ಳಿ, ಯಾಕೋ ಊಟ ಮಾಡಾದ್ಮೇಲೆ ಸ್ವಲ್ಪ ಜಾಸ್ತಿ ಆಗೋಗಿದೆ ಅವನಿಗೆ. ಅವ್ನ ಪಾಡ್ಗೆ ಅವ್ನು ಆಟ ಆಡ್ತಾ ಇರ್ತಾನೆ. ನಮ್ಮ ಲಡ್ಡುಗೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಬರತ್ತ ಸುಡಿನ್ ಜಲ್ದಿ ಉಂಡು ಅಟ್ಲೆ ಅಟ್ಲೆ ಉಂಡು.
ಯಪ್ಪ.
ನೋಡ್ಕೊಳ್ಳಿ ಹೆಂಗೆ ಆಟ ಆಡ್ತಾವನೆ ಅವನು. ಕ್ಯಾಮ್ರಾ ಹಿಡ್ಕೊಂಡು ಕೂತಿದ್ರೆ ಹೋಗೋಗ ಅವನ ಮೇಲೆ ಕೂತ್ಕೋತವನೆ
ಯಾಕೋ ಬಂಗಾರಿ ಬಾಯ್. ಇವತ್ತು ಕೃಷ್ಣನ್ ಥರ ರೆಡಿಯಾಗು, ನಾನು ಬಲರಾಮ ಆಗ್ತೀನಿ.
ಸಾಲು ಸಾಲು.
ಬಾಯ್ ಬಾಯ್. ಸ್ಟಾರ್ಟ್.
ಉಂಡು ಉಂಡು ತ್ರಿಶೂಲ್ ನಿಚ್ಚು.
ಅಂತ ಅಂದ್ಕೊಂಡು ಫುಲ್ಲು 1 ವೀಕ್ ಹಿಂದೆಯಿಂದ ಅವ್ರ ಮನ ಒಲಿಸಿ ಅವ್ರನ್ನ ನೈಸ್ ಮಾಡಿ ಎಲ್ಲ ಮಾಡಿದ್ದೆ. ಪಾಪುಗೂ ಕೂಡ ಇದೇ ರೀಸನ್ಗೆ ಇಷ್ಟು ತಿಂಗಳಾದರೂ ಮುಡಿ ಕೊಡ್ದಿರ ಕೃಷ್ಣ ಜನ್ಮಾಷ್ಟಮಿ ಮಾಡಲೇಬೇಕು ಅಂದ್ಬಿಟ್ಟು ಇಷ್ಟು ದಿನಕ್ಕೋಸ್ಕರ ಒಂದು ಮುಡಿ ಕೊಡ್ದಿರೋ ಕೂದಲು ಕೂಡ ಹಂಗೆ ಇಟ್ಕೊಂಡಿದ್ವಿ ನಾವು. ಬಟ್ ಏನು ಮಾಡೋಣ, ಸಿಚುಯೇಷನ್ ಸರಿ ಇರಲಿಲ್ಲ. ಅದೆಲ್ಲ ಸರಿ ಹೋಗೋ ಅಷ್ಟ್ರಲ್ಲಿ ನನ್ನ ಹೆಲ್ತ್ ಸರಿ ಇರಲಿಲ್ಲ. ಇವಾಗ ಅದಕ್ಕೆ ನಾನು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ಸೊ ನಿನ್ನೆ ಎಲ್ಲ ಡ್ರಿಪ್ಸ್ ಹಾಕ್ಸ್ಕೊಂಬಂದು ಇವತ್ತು ಸ್ವಲ್ಪ ಪರವಾಗಿಲ್ಲ. ಹಿಂಗೆ ಇದ್ದರೆ ಆಗಲ್ಲ, ಯಾಕೆಂದರೆ ನೆಕ್ಸ್ಟು ದಿನ ಹೊಟ್ಟೋದ್ರೆ ಅವನಿಗೆ ಮಾಡೋಕ್ಕೂ ಆಗಲ್ಲ, ಈ ವರ್ಷ ಫುಲ್ ವೇಸ್ಟ್ ಆಗೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಟ್ಯಾಬ್ಲೆಟ್ ಗಿಬ್ಲೆಟ್ ನುಂಗ್ಬಿಟ್ಟು ಸ್ಟ್ರಾಂಗಾಗಿ ಕೂತಿದ್ದೀನಿ. ಆ ಟ್ಯಾಬ್ಲೆಟ್ ತಿಂದಿದ್ದಕ್ಕೋ ಏನೋ ಫುಲ್ಲು ನಿದ್ದೆ ಬರ್ತಾ ಇದೆ. ಬಟ್ ಆದರೂ ಪರವಾಗಿಲ್ಲ, ನನ್ನ ಮಗನಿಗೆ ಈ ವರ್ಷ ಕೃಷ್ಣ ಮಾಡಲೇಬೇಕು ಅಂತ ನಾನೇ ಮೈಂಡಲ್ಲಿ ಫಿಕ್ಸ್ ಆಗಿ ನಾನು ಸ್ಟ್ರಾಂಗ್ ಅಂದ್ಕೊಂಡು ಕೂತಿದ್ದೀನಿ. So get ready with me ಅಲ್ಲ, get ready with Trishul. Actually ನನಗೆ ಅವಾಗಿಂದನೂ ಅಷ್ಟೇ ಈ ಆರ್ಟಿಫಿಷಿಯಲ್ವೆಲ್ಲ ತಂದು ಹಾಕಿ ಸುಮ್ಮನೆ ಇದು ಮಾಡೋದೆಲ್ಲ ನಂಗೆ ಅಷ್ಟು ಇಷ್ಟ ಆಗಲ್ಲ. ನಮ್ಮ ಅಕ್ಕನ ಮಕ್ಕಳಿಂದನೂ ಅಷ್ಟೇ, ನಾನೇ ಓನಾಗಿ ನಾನೇ ಅವ್ರಿಗೆ ರೆಡಿ ಮಾಡಿ ಪ್ರತಿಯೊಂದನ್ನು ನಾನೇ ಕ್ರಿಯೇಟ್ ಮಾಡಿ. ಪಾಪ ಇಂದ ಇಂದ ಇಂದು ಇಂದು ನಾನೇ ಒಂದೊಂದನ್ನು ಕ್ರಿಯೇಟ್ ಮಾಡಿ ಹಾಕಿದ್ರೇ ನನಗೇನೋ ಒಂಥರ ಸಮಾಧಾನ.
ಅದು ಹಿಂದೆ ಉಂಡಲ್ಲ.
ಅದಕ್ಕೂ ಇವಾಗಲೂ ಅಷ್ಟೇ, ನಮ್ಮ ಅಕ್ಕನ ಮಕ್ಕಳಿಗೆ ಹಂಗೆ ಮಾಡ್ತಿದ್ದೆ ಅಂದಮೇಲೆ ನನ್ನ ಮಗನಿಗೆ ಸ್ವಲ್ಪ ಸ್ಪೆಷಲಾಗಿ ಮಾಡಲೇಬೇಕಲ್ಲ. ಹಂಗೂ ನಮ್ಮ ಅಕ್ಕ ಹುಷಾರಿಲ್ಲ, ಸುಮ್ಮನೆ ಇವೆಲ್ಲ ರಿಸ್ಕ್ ಇಟ್ಕೋಬೇಡ, ಹೋದ್ರೆ ಹೋಗ್ಲಿ ಒಂದು 200-300 ರೂಪಾಯಿ ಆರ್ಟಿಫಿಷಿಯಲ್ದೇ ತಂದು ಹಾಕ್ಬಿಡು, ಎಷ್ಟೊತ್ತಾಗುತ್ತೆ ಅಂತ ಅಂದರು. ಬಟ್ ಯಾಕೋ ನನ್ನ ಮನಸ್ಸು ಒಪ್ಪಲಿಲ್ಲ, ಇಲ್ಲ ಪ್ರತಿಯೊಂದು ನಾನೇ ಮಾಡಬೇಕು ಅಂತ ಹೇಳಿ ಇವಾಗ ಮನೇಲಿ ಏನೇನಿದೆ, ಆ್ಯಕ್ಚುಲಿ ನನ್ನ ಪ್ರಾಬ್ಲಮ್ ಏನು ಅಂದರೆ ಅರ್ಧ ಐಟಮ್ಸು ಇಲ್ಲಿರುತ್ತೆ, ಇನ್ನರ್ಧ ಐಟಮ್ಸ್ ನನ್ನ ಗಂಡನ ಮನೇಲಿರುತ್ತೆ.
ಒಂದ್ ಸತಿ ಅಲ್ಲ.
ಅಲ್ಲಿದ್ದಾಗ ಇಲ್ಲಿರೋ ಐಟಮ್ಸ್ ನೆನಪಾಗುತ್ತೆ, ಇಲ್ಲಿದ್ದಾಗ ಅಲ್ಲಿರೋ ಐಟಮ್ಸ್ ನೆನಪಾಗುತ್ತೆ. ಬಟ್ ಇವಾಗ ಇರೋದ್ರಲ್ಲೇ ನಾ ಏನೋ ಒಂದು ಸ್ವಲ್ಪ ಮಾಡೋಣ ಅಂತ ಇರೋದ್ರಲ್ಲೇ ಸ್ವಲ್ಪ ಎಲ್ಲ ಎತ್ತಿ ಇಟ್ಟಿದ್ದೀನಿ. ಸೊ ಅಮ್ಮ ಇರೋದೊಂದು ನವಿಲ್ಗರಿ. ಸೊ ಇವಾಗ ರೆಡಿ ಮಾಡೋಣ ಬನ್ನಿ. ನೋಡ್ತೀನಿ, ಇವನು ರೆಡಿ ಮಾಡಿಸ್ಕೊಂಡ್ರೆ ಮಾಡ್ತೀನಿ, ಇಲ್ಲ ಅಂದರೆ ನಾನು ಮಲಗಿಸ್ಬಿಟ್ಟು ಆಮೇಲೆ ರೆಡಿ ಮಾಡ್ತೀನಿ. ಸೊ ಇವಾಗ ನಾನು ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅದನ್ನು ಇವಾಗ ಅಂಗಡೀಲಿ ಇಲ್ಲೇ ಮನೆ ಎದುರುಗಡೆನೇ ಇದೆ, ಹೋಗಿ ತೊಗೊಬರ್ತೀನಿ. ಈ ನನ್ನ ಮಗನ್ನ ಫಸ್ಟು ಮಲಗಿಸ್ಬಿಡ್ತೀನಿ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ಸಡನ್ ಪ್ಲ್ಯಾನ್ ಆಯಿತು. ಅದೇ ಹೇಳ್ತಾ ಇದ್ನಲ್ಲ, ನಾನು ಮತ್ತು ನನ್ನ ಗಂಡ ನನ್ನ ಪಾಪು ರೆಡಿಯಾಗಿ ಮಾಡಿಸ್ಬೇಕು ಅಂತ. ಬಟ್ ಅದಾಗಲಿಲ್ಲ ಅನ್ಫಾರ್ಚುನೇಟ್ಲಿ, ನನ್ನ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅದಾಗಲಿಲ್ಲ. ಆವಾಗ ಲಡ್ಡು ಒಂದು ಐಡಿಯಾ ಕೊಟ್ಟ, ನಾನು ರೆಡಿ ಆಗ್ತೀನಿ ಪಾಪುಗೆ ಅಣ್ಣನ ಥರ, ಅಂದರೆ ಬಲರಾಮನ ಥರ ರೆಡಿ ಆಗ್ತೀನಿ ಅಂತ ಹೇಳಿದ್ದ. ಪಾಪುಗೆ ಅಂದರೆ ಲಡ್ಡುಗೆ ನಾನು <clears throat> ಒಂದು 3 ವರ್ಷದ ಹಿಂದೆ ಲಾಸ್ಟ್ ಅವನಿಗೆ ರಾಧಾ ಕೃಷ್ಣ ಎರಡೂ ರೆಡಿ ಮಾಡಿ ಫೋಟೋಸ್ ತೆಗೆದ್ಬಿಟ್ಟಿದ್ದೆ. ಯಾಕೆಂದರೆ ಇನ್ನು ಸ್ವಲ್ಪ ದೊಡ್ಡವನಾಗೋದ್ರೆ ಅವನಿಗೆ ರಾಧಾ ಥರ ಫೇಸ್ ಮಾಡಿದ್ರೆ ಹುಡುಗಿ ಥರ ಕಾಣಲ್ಲ, ಅಂದರೆ ಸ್ವಲ್ಪ ದೊಡ್ಡವನಾಗ್ತಾ ಆಗ್ತಾ ಆಗಲ್ಲ ಅನ್ನೋ ರೀಸನ್ಗೆ ನಾನೇನು ಮಾಡಿದೆ, ಆವಾಗಲೇ ಅವನಿಗೆ ರಾಧಾ ಕೃಷ್ಣ ಎರಡು ಥರನೂ ನಾನು ರೆಡಿ ಮಾಡಿಬಿಟ್ಬಿಟ್ಟಿದ್ದೆ. ಇವಾಗ ಅವನದು ಫೋಟೋಸ್ ನಾನು ಅಟ್ಯಾಚ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಮಾಡಿದ್ದ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ. ನಾನು ಅಷ್ಟೇ ಇರೋ ಐಟಮಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೆ ಅಂದರೆ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ. ಬಟ್ ಇವಾಗ ಅವನಿಗೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಕೊಂಡು ನಾವು ಬಿಟ್ಟೇ ಬಿಟ್ಟಿದ್ವಿ 3 ವರ್ಷದಿಂದ. ಬಟ್ ಇವಾಗ ಪಾಪುಗೆ ರೆಡಿ ಮಾಡ್ತಾ ಇದ್ನಲ್ಲ, ಅವನಿಗೂ ಆಸೆ ಬಂತು ಅನಿಸುತ್ತೆ. ಸೊ ಕೇಳ್ದ ಅವನು, ನನಗೂ ಓಕೆ ಹೌದು, ಅಟ್ಲೀಸ್ಟ್ ನಾವಾದರೂ ಆಗ್ತಿಲ್ಲ ಇವನಾದರೂ ಆಗಲಿ ಅಂತ ಇರೋದ್ರಲ್ಲೇ ಮತ್ತೆ ಅದು ಸೆಟ್ಟು ಗಿಟ್ಟು ಎಲ್ಲ ನಮ್ಮದೇ ರೆಡಿ ಮಾಡಿಕೊಂಡು ಅವನಿಗೂ ಅದರಲ್ಲೇ ರೆಡಿ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವಾಗ ಇದನ್ನ ಹೇಳಲೇಬೇಕು, ಇದು ಏನು ನೋಡ್ತಾ ಇದ್ದೀರಾ, ಇದು ಮಣಿ ಮಣಿ ದಾರ ಇದೆಯಲ್ಲ, ಏನೂ ನಮ್ಗೆ ಸಿಗಲೇ ಇಲ್ಲ. ಸೊ ಬಂಡವಾಳ ಹಾಕೋಕ್ಕೂ ಆಗಲಿಲ್ಲ ನನ್ನ ಕೈಲಿ, ಇರೋ ಬರೋದೆಲ್ಲ ಹಾಸ್ಪಿಟಲ್ಗಾಯಿತು. ಸೊ ಹಾಗಾಗಿ ಇದು ಸ್ಕ್ರೀನ್ದು ಒಂದು ದಾರ, ಅಂದರೆ ಮಣಿ ಮಣಿ ಸ್ಕ್ರೀನ್ ಇದೆ ನಮ್ಮ ಮನೇಲಿ, ಅದ್ರದ್ದು ಒಂದು ದಾರ ಕಿತ್ತೋಗಿತ್ತು. ಅದ್ರದ್ದು ನಾನೇನು ಮಾಡಿದೆ, ಅವನಿಗೆ ತೋಳು ಬಂದಿ ಥರ ಕಟ್ತಾ ಇದ್ದೀನಿ. ಪಾಪುಗೂ ಅಷ್ಟೇ, ಪಾಪುಗೆ ಆ್ಯಕ್ಚುಲಿ ಇದನ್ನು ಪಾಪುಗೆ ಸರ ಥರ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೆ. ಬಟ್ ಅವನಿಗೆ ನಂದು ಮಣಿದು ಸರ ಇದ್ದಿದ್ದರಿಂದ ಅದು ಅಟ್ಯಾಚ್ ಮಾಡಿದೆ. ಬಟ್ ಇದನ್ನು ಅವನಿಗೆ ಮಿಕ್ಕಿದ ತಕ್ಕಿದ್ದು ಏನೇನಿರುತ್ತೆ ಅದನ್ನೆಲ್ಲ ಮಾಡಿ ಈ ಥರ ಬಲರಾಮನ್ ಥರ ರೆಡಿ ಮಾಡಿ ಇಟ್ಟಿದ್ದೀನಿ.
ನನಗೆ ಇದರಲ್ಲಿ ತುಂಬಾ ಖುಷಿ ಸಿಗುತ್ತೆ ಈ ಥರ ರೆಡಿ ಮಾಡೋದ್ರಿಂದ. ಒಬ್ಬೊಬ್ರಿಗೆ ಒಂದೊಂದ್ರಲ್ಲಿ ಖುಷಿ ಸಿಗುತ್ತೆ ಅಂತಾರಲ್ಲ, ನನಗೆ ಈ ಥರ ಮಕ್ಕಳನ್ನ ರೆಡಿ ಮಾಡೋದ್ರಿಂದ ಇಲ್ಲ ನಾನು ರೆಡಿ ಆಗೋದ್ರಿಂದ ನಂಗೆ ತುಂಬಾ ಖುಷಿ ಸಿಗುತ್ತೆ. ಸೊ ಫೈನಲಿ ನಮ್ಮ ಬಲರಾಮ ಈ ಥರ ರೆಡಿ ಆಗಿದ್ದಾನೆ. ಇನ್ನು ಫೈನಲ್ ಲುಕ್ ಆಮೇಲೆ ತೋರಿಸ್ತೀನಿ. ಉಫ್, ಬಂತಲ್ಲಪ್ಪ ನಮ್ಮ ಪಾಪು. ಇದನ್ನು ರೆಡಿ ಮಾಡೋ ಅಷ್ಟರಲ್ಲಿ ನಿನ್ನೆ ಹಾಕ್ಸಿ ಡ್ರಿಪ್ಸ್ದು ಪವರೆಲ್ಲ ನಂದು ಇಳ್ದೇ ಹೋಯ್ತು.
ಅಮ್ಮ, కుంకుమ ఎత్తుకుని ఒక ప్లేట్ ఎత్తుకుని నీళ్ళు ఎత్తుకుని.
ಅವನಿಗೆ ನಿದ್ದೆ ಕೂಡ ಬಂದ್ಬಿಟ್ಟಿತ್ತು, ಅದಕ್ಕೆ ಅರ್ಧ ಜಾಸ್ತಿ ಅಳ್ತಾ ಇದ್ದ. ಅದೆಲ್ಲ ಹೆವಿ ಅನ್ನಿಸ್ತಿತ್ತು ಅನಿಸುತ್ತೆ ಅವನಿಗೆ. ಸೊ ಹಾಗಾಗಿ ತುಂಬಾ ಅಳ್ತಾ ಇದ್ದ ಅವನು. ನನ್ನ ಐಡಿಯಾ ಏನಿತ್ತು ಅಂದರೆ, ಪಾಪುಗೆ ಧೋತಿ ಥರ ಕಟ್ಟೋದು ಬೇಡ, ಈ ಲಿಟಲ್ ಕೃಷ್ಣನಿಗೆ ಚಿಕ್ಕ ಚಡ್ಡಿ ಥರ ಹಾಕಿರ್ತಾರಲ್ಲ, ಸೊ ಆ ಥರ ಮಾಡೋಣ ಅಂದ್ಬಿಟ್ಟು ಒಂದು ವೇಲಲ್ಲಿ ನಾನು ಈ ಥರ ಚಡ್ಡಿ ಥರ ಮಾಡಿ ಹಾಕಿದ್ದೀನಿ. ಈ ತೋಳು ಬಂದಿಗೆಲ್ಲ ರಾಖಿ ಬರುತ್ತಲ್ಲ, ಸೊ ಅದನ್ನೇ ತಂದು ಒಂದು 4 ರಾಖಿನ ಮೇಲೆ ತೋಳು ಬಂದಿಗೊಂದು ಕೈಗೊಂದು ಕಟ್ಟಿದ್ದೀನಿ. ಆ್ಯಕ್ಚುಲಿ ಅದು ಮಣಿದು ಕಟ್ಟೋಣ ಅಂದ್ಕೊಂಡೆ, ಬಟ್ ಅದು ಅವನು ಇಟ್ಕೋತಾ ಇರಲಿಲ್ಲ. ಸೊ ಹಾಗಾಗಿ ಅದನ್ನೇ ಮಾಡಿದೆ. ಕಾಲಿಗೆ ಅಲ್ಲಿ ಇದು ಹಚ್ಚಿರ್ತಾರಲ್ಲ ಮೆಹಂದಿ ಥರ, ಸೊ ಅದಕ್ಕೆ ಏನು ಮಾಡಿದೆ, ಕುಂಕುಮಗೆ ನೀರು ಹಾಕ್ಕೊಂಡು ಹಚ್ಚಿದೆ. ಯಾಕೆಂದರೆ ಈ ಆರ್ಟಿಫಿಷಿಯಲ್ ಕಲರ್ ಹಚ್ಚಿದ್ರೆ ಪಾಪಕ್ಕೆ ಸ್ವಲ್ಪ ಏನಾದರೂ ಎಫೆಕ್ಟ್ ಏನಾದರೂ ಆಗುತ್ತೆ ಅಂದ್ಬಿಟ್ಟು ಕುಂಕುಮನೇ ಸ್ವಲ್ಪ ಪೇಂಟ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಇರಿಟೇಟ್ ಮಾಡ್ಕೋತಿದ್ದ. ನನಗಂತೂ ಹುಷಾರಿಲ್ದಿರೋದಕ್ಕೂ ಅದಕ್ಕೂ ಸಾಕಪ್ಪ ಬೇಡ ಮಾಡೋದು ಅಂದ್ಕೊಂಡ್ಬಿಟ್ಟೆ. ನಿಜ ಅಷ್ಟು ಇರಿಟೇಟ್ ಮಾಡಿಬಿಟ್ಟೆ. ನನಗಂತೂ ತುಂಬಾ ಸುಸ್ತಾಗ್ತಿತ್ತು. ಡ್ರಿಪ್ಸ್ ಹಾಕ್ಸ್ಕೊಂಡಿದ್ದು ಕೂಡ ತುಂಬಾ ನೋವು ಬರ್ತಿತ್ತು ಕೈ. ಬಟ್ ಏನು ಮಾಡಲಿ, ಮಾಡಲೇಬೇಕಲ್ಲ ಅಂದ್ಬಿಟ್ಟು ನಾನೇ ತಾಳ್ಮೆ ತೊಗೊಂಡು ಹಂಗೋ ಹಿಂಗೋ ಆಟ ಆಡಿಸ್ಕೊಂಡು ಸ್ವಲ್ಪ ಮಟ್ಟಿಗೆ ಅವನ್ನ ನೈಸ್ ಮಾಡಿಕೊಂಡು ಸ್ವಲ್ಪ ಡೈವರ್ಟ್ ಮಾಡಿಕೊಂಡು ಇಷ್ಟರ ಮಟ್ಟಿಗೆ ರೆಡಿ ಮಾಡಿ ಬಿಟ್ಟಿದ್ದೀನಿ. ಅದು ಡೈಪರ್ ಹಾಕಿದ್ದಕ್ಕೆ ಚಡ್ಡಿ ತುಂಬಾ ದಪ್ಪ ಕಾಣಿಸ್ತಿತ್ತು, ಬಟ್ ಅವನು ಕೂತ್ಕೊಳ್ಳೋದ್ರಿಂದ ಅದೇನು ಕಾಣಿಸಲ್ಲ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂಷನ್ ಪಾರ್ಟ್ ಬರುತ್ತೆ, ವೆಯ್ಟ್ ಮಾಡಿ.